ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು BLD ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸುನೀಲ್ಗೌಡ ಪಾಟೀಲ್ ಸರ್ ಅವರು ತಮ್ಮನ್ನೆಲ್ಲ ಈ ಪತ್ರಿಕಾಗೋಷ್ಠಿಗೆ ಕರೆಸಿದ ಉದ್ದೇಶ ಏನಂದರೆ, BLD ಸಂಸ್ಥೆ ತಮಗೆಲ್ಲ ಗೊತ್ತಿದ್ದ ಹಾಗೆ 115 ವರ್ಷಗಳನ್ನು ಪೂರೈಸುತ್ತಾ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಈ ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕೊಡಮಾಡುತ್ತಾ ಬಂದಿದೆ. ಅದರ ಜೊತೆಗೆ ಇದೇ ವರ್ಷದಲ್ಲಿ ಸನ್ಮಾನ್ಯ ಸುನೀಲ್ಗೌಡ ಪಾಟೀಲ್ ಸರ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಚಾರ್ಜ್ ತಗೊಂಡ ನಂತರ ಬಹಳಷ್ಟು ಹೊಸ ಹೊಸ ಈವೆಂಟ್ಸ್, ಇನಿಷಿಯೇಷನ್ಸ್ ಸ್ಟಾರ್ಟ್ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ತಮಗೆಲ್ಲ ಗೊತ್ತು, ಕಳೆದ ವರ್ಷ ಅಲೆನ್ ಕೋಚಿಂಗ್, ರಾಜಸ್ಥಾನದ ಅಲೆನ್ ಸಂಸ್ಥೆ ಜೊತೆಗೆ ಶೈಕ್ಷಣಿಕ ಒಪ್ಪಂದವನ್ನು ಮಾಡಿಕೊಂಡು ಅದು ಇವತ್ತು ಸಕ್ಸಸ್ಫುಲ್ ಆಗಿ ನೀಟ್ ಮತ್ತು JEE coaching classes ನಡೀತಾ ಇವೆ. ಅದೇ ರೀತಿಯಾಗಿ ಈ ಸ್ಟಾರ್ಟಪ್ ಕಲ್ಚರ್ ಉದ್ದೇಶದಿಂದ ಇನ್ಕ್ಯುಬೇಷನ್ ಇನೋವೇಷನ್ ಸೆಂಟರ್ ಕೂಡ ಸ್ಟಾರ್ಟ್ ಮಾಡಿದರು, ಅದು ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿ BLD urban centre ಆಗಿರ್ಬೋದು, ಹೆಲ್ತ್ ಸೆಂಟರ್ ಆಗಿರ್ಬೋದು, ಹೈಟೆಕ್ ಆಯುರ್ವೇದ ಹಾಸ್ಪಿಟಲ್ಸು ಮತ್ತು ಹೊಸ ಹೊಸ CBSE ಸ್ಕೂಲ್ಸ್ಗಳು, ಇವೆಲ್ಲ ಹೊಸ ಹೊಸ ಇನಿಷಿಯೇಟಿವ್ಸನ್ನು ಸುನೀಲ್ಗೌಡ ಪಾಟೀಲ್ ಸರ್ ಅವರು ಕೈಗಳು ಎತ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಇನ್ನೊಂದು ಮಹತ್ವದ ಘೋಷಣೆಯನ್ನು ಮಾಡಲಿಕ್ಕೆ ಸಾಹೇಬರು ತಮಗೆಲ್ಲ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಅದು ಇಂಟಿಗ್ರೇಟೆಡ್ UPSC coaching BLD ಸಂಸ್ಥೆ ವತಿಯಿಂದ ಸಾಧನಾ ಸಂಸ್ಥೆ ಬೆಂಗಳೂರು ಜೊತೆಗೆ ಪ್ರಾರಂಭ ಮಾಡಬೇಕಂತ. ಸೊ ಇನಿಷಿಯಲಿ ಈ ಶೈಕ್ಷಣಿಕ ಒಡಂಬಡಿಕೆಗೆ ಸಹಿ ಹಾಕೋದರ ಮೂಲಕ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಬೇಕಂತ ನಾನು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸಾಧನಾ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ಜ್ಯೋತಿ ಪಿ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಅವಾಗೆಲ್ಲ ನಾವು ನೋಡ್ತಿದ್ವಿ, 80ನೇ ಇಸ್ವಿಯಾಗ ನಾವೆಲ್ಲ ಸಣ್ಣವರಿದ್ವಿ. ನಮ್ಮ ತಂದೆಯವರಂತ ದಿವಂಗತ BM ಪಾಟೀಲ್ರಿದ್ದಾಗ ಈ ಭಾಗದ ಜನರಿಗೆ ಏನೂ ಆರಾಮಿಲ್ಲ ಅಂದ್ರೆ ಎಲ್ಲರೂ ಮಿರಜ್ಗೆ ಹೋಗ್ಬೇಕಾಗ್ತಿತ್ತು. ಮಿರಜ್ ಅಂದ್ರೆ ಒಂದು ಟೈಪ್ ಹಾಸ್ಪಿಟ್ಲ್ ಹಬ್ ಆದಂಗೆ ಆಗಿತ್ತು. ಪ್ರತಿಯೊಬ್ಬರು ಮಿರಜ್ಗೆ ಹೋಗ್ತಿದ್ರು, ಇಲ್ಲ ಶೋಲಾಪುರಕ್ಕೆ ಹೋಗ್ಬೇಕಾಗ್ತಿತ್ತು. ಈ ಶ್ರೀಮಂತರೆಲ್ಲ ಏನೋ ಹೋಗ್ತಿದ್ರು, ಬಡವ್ರಿಗೆ ಹೋಗಕ್ಕಾಗ್ತಿರ್ಲಿಲ್ಲ, ಎಷ್ಟೋ ಅನಾಹುತಗಳಾಗ್ತಿದ್ವು. ಇವತ್ತ ನಮ್ಮ ಭಾಗದ ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಆಗ BLD ಹಾಸ್ಪಿಟಲನ್ನು ಪ್ರಾರಂಭ ಮಾಡಿದ್ರು, ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ರು, ಸಾಕಷ್ಟು ಶಿಕ್ಷಣ ಶಾಲಾ ಕಾಲೇಜುಗಳನ್ನು ಮಾಡಿದ್ರು. ಯಾಕಪ್ಪ ಅಂದ್ರೆ ಮತ್ತೆ ಧಾರವಾಡ ಅವಾಗ ನೀವು ನೋಡಿರಿ, ನಾವಾಗ ಕಲಿಬೇಕಂದ್ರೆ ಎಲ್ಲೆಲ್ಲೋ ಹೋಗ್ಬೇಕಾಗ್ತಿತ್ತು.
ಧಾರವಾಡ ಹೋಗ್ಬೇಕಾಗ್ತಿತ್ತು, ಬೆಳಗಾವಿ ಹೋಗ್ಬೇಕಾಗ್ತಿತ್ತು, ಬೆಂಗಳೂರು ಹೋಗ್ಬೇಕಾಗ್ತಿತ್ತು. ನಿಮ್ಮ ಮಕ್ಕಳನ್ನ ಈ ಕೋಚಿಂಗ್ಗಳು ಇಡಬೇಕಂದ್ರೆ ಮಂಗಳೂರು, ಬೆಂಗಳೂರು ಹೋಗ್ಬೇಕಾಗ್ತಿತ್ತು. ಇವತ್ತು ಬಿಜಾಪುರದಲ್ಲೇ ಆ ಸ್ಟ್ಯಾಂಡರ್ಡಿನ ಅಲ್ಲೇನು ಇವತ್ತು ಬೆಂಗಳೂರು ಮತ್ತು ಮಂಗಳೂರಲ್ಲಿ ಸಿಗ್ತದೆ, ಅದೇ ರೀತಿ ಒಂದು ನಮ್ಮ ಮಕ್ಕಳಿಗೆ ಅದೇ ಕ್ವಾಲಿಟಿಯ ಒಂದು ಶಿಕ್ಷಣ ಸಿಗಲಿ ಅಂತ ಹೇಳಿ ಇವತ್ತು ಬಿಜಾಪುರದಲ್ಲಿ ನಾವು ಕೂಡ ಎಲ್ಲ ಪ್ರಯತ್ನಗಳನ್ನು ಮಾಡಿ ಎಲ್ಲ ಇವು ಬೇರೆ ಬೇರೆ ಕೋರ್ಸಸ್ಗಳನ್ನು ಇಲ್ಲಿ ತರುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಲಾಸ್ಟ್ ಟೈಮ್ ನನ್ನ ಸಹೋದರಂತ ಎಂ.ಬಿ. ಪಾಟೀಲ್ ಹೇಳ್ದಂಗೆ ಸಾಕಷ್ಟು ಕಡೆ CBS taluka ಪ್ಲೇಸಸ್ನಲ್ಲಿ ನಾವು CBSE ಸ್ಕೂಲನ್ನು ಪ್ರಾರಂಭ ಮಾಡ್ತಿದ್ವಿ. ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜನ್ನು ಪ್ರಾರಂಭ ಮಾಡ್ತಾ ಇದೀವಿ ಮತ್ತು ನಗರದ ಅಲ್ಲಿ ಇನ್ನೊಂದು ಹಾಸ್ಪಿಟ್ಲನ್ನು ಪ್ರಾರಂಭ ಮಾಡ್ತಾ ಇದೀವಿ. ಆ ಕಡೆ ಆಯುರ್ವೇದ ಕಾಲೇಜಿನಲ್ಲಿ ಅರ್ಬನ್ ಸೆಂಟರ್ ಅಂತೇಳಿ ಆ ಭಾಗದ ಜನರಿಗೆ ಅನುಕೂಲ ಆಗಲಿ ಅಂಥೇಳಿ ಅಲ್ಲಿ ಒಂದು ಆಸ್ಪತ್ರೆ ಸುಸಜ್ಜಿತವಾಗಿ ಇಲ್ಲೇನು ಈ ಆಸ್ಪತ್ರೆ ಇದೆ, ಇದೇ ರೀತಿ ಅಲ್ಲಿ ಒಂದು ಕೂಡ ಆಸ್ಪತ್ರೆ ಆಗುವಂಥ ಒಂದು ಅಲೋಪತಿ, ಆಯುರ್ವೇದಿಕ್ ಜೊತೆಗೆ ಅಲೋಪತಿಯನ್ನು ಕೂಡ ನಾವು ಅಲ್ಲಿ ಪ್ರಾರಂಭ ಮಾಡ್ತೀವಿ. ಇಂಥ ಅನೇಕ ಕೋರ್ಸ್ಗಳನ್ನು, ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡೋದ್ರ ಮೂಲಕ ಈ ಉತ್ತರ ಕರ್ನಾಟಕದ ನಮ್ಮ ಜನರಿಗೆ ಅನುಕೂಲ ಆಗಲಿ, ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂಥೇಳಿ ಇವತ್ತು ಇವು ಕೆಲವೊಂದು ಮಾಡಿದ್ದೇವೆ. ಅದರ ಜೊತೆಗೆ ಈ ಉತ್ತರ ಕರ್ನಾಟಕದ ಯುವಕರಿಗೆ ಒಂದು ಸರಿಯಾಗಿ ರೀತಿ ಅದರ ಒಂದು UPSC, KPSC ಮತ್ತು ಈ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇವೆಲ್ಲ ಒಂದು ಕೋಚಿಂಗನ್ನು ಇಲ್ಲಿ ಸಿಗುವಂಥ ವ್ಯವಸ್ಥೆ ಸರಿಯಾಗಿ ಸಾಕಷ್ಟು ಇದಾವು, ಆದ್ರೆ ಅಷ್ಟು ಕ್ವಾಲಿಟಿ ಆದಂಥವು ಇರಲಿಲ್ಲ. ಈ ಉತ್ತರ ಕರ್ನಾಟಕದ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಸಾಧನಾ ಕೋಚಿಂಗ್ ಸೆಂಟರ್ ಜೊತೆಗೆ ಒಂದು MOU ಅನ್ನು ಮಾಡಿಕೊಂಡು ಇಲ್ಲಿ ನಮ್ಮ BLD ಸಂಸ್ಥೆ ಜೊತೆಗೆ ಈ ಒಂದು ಕೆಲವೊಂದು ಕೋಚಿಂಗ್ಗಳನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಭಾಳಷ್ಟು ಜನರ ಬೇಡಿಕೆ ಇತ್ತು ಇಲ್ಲಿ. ಎಷ್ಟೋ ಜನ ನಮ್ಗೆ ಹೇಳ್ತಿದ್ರು, ಇಲ್ಲಿ ಪೊಲೀಸ್ ಇವೆಲ್ಲ ಎಕ್ಸಾಮ್ ಬರೆಯೋರೆಲ್ಲ ಭಾಳಷ್ಟು ಕೇಳ್ತಿದ್ರು, ಯಾಕೆ ನಮ್ಗೆ ಅಲ್ಲಿ ಕೆಲವು ಲೈಬ್ರರಿಗೆ ವಿಸಿಟ್ ಮಾಡಿದೆ ನಾನು. ಇಲ್ಲೊಂದು ಲೈಬ್ರರಿ ಇದೆ ಇಲ್ಲಿ, ಅಲ್ಲಿ ಹೋದಾಗ ಎಷ್ಟೋ ಮಕ್ಕಳಲ್ಲಿ ಲೈಬ್ರರಿ ಒಳಗೆ ಡೇ ಆ್ಯಂಡ್ ನೈಟ್ ಅಲ್ಲಿ ಓದುವಂಥ ಅಭ್ಯಾಸ ಮಾಡಾಗ ಅವ್ರು ಹೇಳ್ತಿದ್ರು, ನಮಗೊಂದು ಲೈಬ್ರರಿ ಮಾಡಿಕೊಡ್ರಿ, ಕೋಚಿಂಗ್ ಸೆಂಟರ್ ನಮ್ಗೆ ಇಲ್ಲಿ ಅವಶ್ಯಕತೆ ಐತೆ ಅಂತ ಹೇಳಿ. ಇವತ್ತು ಆ ಟೈಮ್ ಕೂಡ ಬಂದಿದೆ. ಇವತ್ತು ಈಗಾಗಲೇ ನಮ್ಮ arts, science, engineering, diploma, medical ಎಲ್ಲ ಕಾಲೇಜ್ಗಳಿದೆ. ಅದ್ರ ಜೊತೆಗೇನೆ ಈ ವರ್ಷದ ಪ್ರಾರಂಭದಲ್ಲಿ ಎಲ್ಲನೂ ಮಾಡಿದ್ವಿ. ಇವೆಲ್ಲ ಅವು ಯಾರು ಈ ಕೋರ್ಸನ್ನು ಕಲಿತಿರ್ತಾರೆ, ಅದ್ರ ಜೊತೆಗೇನೆ ಅವರು ಈ ಕೋಚಿಂಗನ್ನು ಕೂಡ ಪಡೆದು ಸೈಮಲ್ಟೇನಿಯಸ್ಲಿ ಅವರು ಎಕ್ಸಾಮನ್ನು ಬರೆದು ಇದು KPSC, UPSC ಎಲ್ಲ ಇದನ್ನು ಮಾಡುವಂಥ ಕೆಲಸ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಅದರ ಮುಂದಿನ ಭಾಗವಾಗಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಡಾಕ್ಟರ್ ಜ್ಯೋತಿ ಅವರು ಅದನ್ನು ತಮ್ಮ ಜೊತೆಗೆ ಹಂಚಿಕೊಳ್ತಾರೆ.
ಇಂಜಿನಿಯರ್ ಮುಖ್ಯ ಅದು.
ಅಂದ್ರೆ ಎಲ್ಲೋ ಎಲ್ಲೇ ಎಲ್ಲೋ ದೂರ they are unable to exam attend ಆಗ್ತಾರೆ. ಅದು ಎಲ್ಲೋ ಒಂದು ಮಿಸ್ ಆಗ್ತಿರ್ತಾರೆ. ಆ ಮಿಸ್ ಅನ್ನ ಅದೇನು ಗ್ಯಾಪ್ ಇತ್ತಲ್ಲ, ಗ್ಯಾಪ್ ಫಿಲಪ್ ಮಾಡಕ್ಕೆ that is called remedial
Bridging.
Bridge
coaching.
Bridge courses.
Bridge courses.
Bridge course.
Sir, ಅದು ಏನಾಗುತ್ತೆ ಅಂತಂದ್ರೆ ಸರ್, ನಾವು ಒಂದು ಸರಿ ಸಿಸ್ಟಮ್ಯಾಟಿಕ್ ಆಗಿ ಕೋಚಿಂಗ್ ತಗೊಂಡ ಮೇಲೆ ಅದನ್ನ ಬ್ರಿಡ್ಜ್ ಕೋರ್ಸ್ ಮಾಡಿದ್ರೆ ಸರಿ ಅಂತ ನನ್ನ ಅನ್ಸುತ್ತೆ ಸರ್. ಯಾಕೆಂದ್ರೆ ನಮಗೆ ವಿಷಯನೇ ಗೊತ್ತಿಲ್ಲದೆ, ನಮಗೆ ಸಬ್ಜೆಕ್ಟ್ ಏನಿದೆ ಹೇಗಿದೆ ಅನ್ನೋದೇ ವಿಚಾರನೇ ಗೊತ್ತಿಲ್ಲದೆ ಮಧ್ಯದಲ್ಲಿ ರೆಮಿಡಿಯಲ್ ಕೋರ್ಸ್ ಸ್ಟಾರ್ಟ್ ಮಾಡೋದು ಕಷ್ಟ ಸರ್. ಸೊ ಒಂದು ಸರಿ ಮಕ್ಕಳು ಕೋಚಿಂಗ್ ತಗೊಂಡ್ಬಿಟ್ರು ಅಂತಂದ್ರೆ ಯಾರು ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ಹಿಂದುಳಿದಾರೆ ಅಂತಹ ಒಂದು ವಿದ್ಯಾರ್ಥಿಗಳಿಗೆ ರೆಮಿಡಿಯಲ್ ಕೋಚಿಂಗ್ನ ಕೊಡ್ಬೋದು ಸರ್.
ಸರ್, ಇಲ್ಲಿ ಎಲ್ಲಿ ನೀವು ಆರಂಭ ಮಾಡ್ತಾ ಇರೋದು, ಯಾವ ಪ್ಲೇಸು ಮತ್ತು ಎಷ್ಟು ಮಕ್ಕಳಿಗೆ ಅವಕಾಶ ಇರುತ್ತೆ?
ನಮ್ಮ ಸಿಟಿ ಸೆಂಟರ್ ಒಳಗೆ ಯಾಕಂದ್ರೆ ಇದು ಕೆಲವೊಬ್ಬರಿಗೆ ಕೋಚಿಂಗ್ ಅಂದ್ರೆ ಪಾಪ ಅವ್ರು ಎಲ್ಲೆಲ್ಲೋ ರೂಮ್ ಮಾಡ್ಕೊಂಡಿರ್ತಾರೆ. ನಾವೆಲ್ಲ ದೂರ ಮಾಡಿದೀವಿ ಅಂದ್ರೆ ಅವ್ರಿಗೆ ಅನಾನುಕೂಲತೆ ಆಗೋದು ಬೇಡ ಅಂತೇಳಿ ಸಿಟಿ ಸೆಂಟರ್ SSS school ಇದೆಯಲ್ಲ ನಮ್ದು ಸಿದ್ದೇಶ್ವರ ಗುಡಿಯಿಂದ ಭಾಳ ಹತ್ರ, ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸೆಂಟರ್ ಪ್ಲೇಸ್ ಅದು, ಯಾಕಡೆ ಬೇಕಾದ್ರೂ ಸಿಟಿ ಬಸ್ ಅವೈಲಬಿಲಿಟಿ ಇದೆ. ಮತ್ತು ಅಲ್ಲಿ ಆಜು ಬಾಜು ಇಳ್ಕೊಳಕ ಊಟದ ವ್ಯವಸ್ಥೆ ಎಲ್ಲ ಅದ. ಯಾಕಂದ್ರೆ ಹೊರಗಿನವ್ರು, ಈಗ ಹೊರಗಿನವ್ರು ಕೆಲವೊಬ್ರು ಬಂದು ಎಲ್ಲೋ ರೂಮ್ ಮಾಡ್ಕೊಂಡಿದ್ದು ಕೋಚಿಂಗ್ ತಗೋತಾರೆ. ಸೊ ನಾವೆಲ್ಲೋ ಹೊಸ ಕ್ಯಾಂಪಸ್ನಾಗ ಮಾಡಿದ್ರು ಪಾಪ ಅವ್ರಿಗೆ ಬರಕ್ ಹೋಗಕ್ಕೆ ಬಸ್ಸಿಗಾಗ್ಲಿ, ಆಟೋ ಖರ್ಚಿಗಾಗ್ಲಿ ಅಥವಾ ಪೆಟ್ರೋಲ್ ಆಗಲಿ ದಿನ ಒಂದು 100-200 ರೂಪಾಯಿ ಖರ್ಚಾಗ್ತದೆ. ಸೊ ಅದಕ್ಕೆ ಸಿಟಿ ಸೆಂಟರ್ SSS school ಇದರಲ್ಲಿ ನಾವು ಅಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ.
ಫೀಸ್ ಏನು ಚಾರ್ಜ್ ಮಾಡ್ತೀರಿ ಸರ್?
ಸರ್, ಅದು ಸಾರಿ ಸರ್, ಅದು ಫೀಸ್ ಅಕಾರ್ಡಿಂಗ್ಲಿ ಬೇರೆ ಯಾವುದೇ ಇನ್ಸ್ಟಿಟ್ಯೂಷನ್ಗೆ ಹೋಲಿಕೆ ಮಾಡಿದ್ರು ಕೂಡ ಇಲ್ಲಿ ಬಹಳ ಕಡಿಮೆ ದರದಲ್ಲಿ ಇರುವಂತಹ ರೀತಿಯಲ್ಲಿ ನಾವು ಏನು ಅಂತಂದ್ರೆ ಫೀಸ್ನ ಅದನ್ನ ಮ್ಯಾನೇಜ್ಮೆಂಟು ನಾವು ಡಿಸೈಡ್
ಫೀಸ್ ಇಲ್ಲ.
ಇಲ್ಲ,
ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವಾದ ರೀತಿಯಲ್ಲಿ.
ಆಲ್ರೆಡಿ 1,30,000 ಅಂತ ಅದ ನಿಮ್ಮದು.
ಸರ್, ಅದು ಇಂಟಿಗ್ರಿಟಿ ಕೋರ್ಸಿಗೆ ಹಾಕಿರುವಂತದ್ದು ಸರ್. ಸೊ ನಮ್ಮಲ್ಲಿ ಪ್ರಿಲಿಮ್ಸ್ ಕಮ್ ಮೇನ್ಸ್ ಇರುತ್ತೆ ಸರ್. ಇವಾಗ ಬೆಂಗಳೂರು, ಹೈದರಾಬಾದ್, ಡೆಲ್ಲಿ ಹಂಗಂತಂದ್ರೆ ಸರ್ ಅದಕ್ಕೂ ಹೆಚ್ಚಾಗಿರುವಂತಹ ಫೀಸಸ್ಗಳು ಇರುತ್ತೆ ಸರ್. ಅಲ್ಲಿ ಅವರು ಏನು ಅಂತಂದ್ರೆ ಅಲ್ಲಿ ಇಲ್ಲಿಂದ ಅಲ್ಲಿ ಅವ್ರದ್ದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಮತ್ತೆ ಅಲ್ಲಿ ಉಳ್ಕೊಳ್ಳುವಂತ ಹಾಸ್ಟೆಲ್ಲು ಅವನ್ನೆಲ್ಲ ಕಂಪೇರ್ ಮಾಡಿದ್ರೆ ಸರ್ ನಾವು ಇಲ್ಲಿ ಬಹಳ ಕಡಿಮೆ ಫೀಸನ್ನೇ ಇಟ್ಟಿರುವಂತದ್ದು ಸರ್.
ಬ್ಯಾಕ್ವರ್ಡ್ ಏರಿಯಾ ಇದು.
ಇಲ್ಲ, ಈಗ ನಾವು ಅದನ್ನೇ ಅವ್ರ ಜೋಡಿ ಫಸ್ಟ್ ಕಂಡೀಷನ್ ಮಾಡಿ, ನೀವು ಲಾಸ್ಟ್ ಟೈಮ್ ನೋಡಿದ್ವಿ ನಾವು ಅಲ್ಲಿಂದಾಗ ಅಲ್ಲೊಂದು ಚಾರ್ಜಸ್ ಅವ್ರು ಕಂಡಪಟ್ಟಿದ್ದು. ಅವ್ರದ್ದು ನಮ್ದು 5 ವರ್ಷದಿಂದ ನಡೆದಿತ್ತು. ನಾವು ಅವ್ರು ನಮ್ಮ ಕಂಡೀಷನ್ಗೆ ಒಪ್ಪಾಕತ್ತಿದ್ದಿಲ್ಲ ಅವ್ರು. ಯಾಕಂದ್ರೆ ಅವ್ರ ಫೀಸ್ ನಾವು ಅದನ್ನ ಕಡಿಮೆ ಮಾಡಿ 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 ಮಿನಿಮಮ್ ಎಷ್ಟು ಆಗ್ತದೆ ನಿಮ್ದು ಮಿನಿಮಮ್, ಬೇರ್ ಮಿನಿಮಮ್, ಅದಕ್ಕೆ ತೆಳಗೆ ನಾವು ಹೋಗುದಿಲ್ಲ ಅಂದ್ರೆ ಅವ್ರು. ಸೊ ಆ ಬೇರ್ ಮಿನಿಮಮ್ದಿಂದ ನಾವು ಪ್ರಾರಂಭ ಮಾಡಿದ್ವಿ. ಯಾಕಂದ್ರೆ ಉದ್ದೇಶ ನಮ್ದು ಏನಪ್ಪ ಐತಪ್ಪ ಅಂದ್ರೆ, ಈಗ ಪಾಪ ಅವ್ರು ಬೆಂಗಳೂರು ಗಿಂಗ್ಳೂರು ಹೋದ್ರೆ ರೂಮ್ ಮಾಡ್ಕೋಬೇಕು, ಹೋಟೆಲ್ದಾಗ ಊಟ ಮಾಡಬೇಕು, ಅವೆಲ್ಲ ಇನ್ನಿತರ ಖರ್ಚುಗಳು ಭಾಳ ಆಗ್ತಾವೆ. ಇಲ್ಲಂದ್ರೆ ಮನ್ಯಾಗೆ ಇದ್ದು ಬೇರೆ ಕೋರ್ಸ್ಗಳನ್ನ ಕಲ್ಕೊಂಡೆ ಅದ್ರ ಜೊತೆಗೆ ಇಂಟಿಗ್ರೇಟೆಡ್ ಅಂದ್ರೆ ಈಗ ನೀವು ಬೇರೆ ಒಂದು ಯಾವುದೋ ಒಂದು ಕೋರ್ಸ್ ಕಲಿತೀರಿ, ಅದ್ರ ಜೋಡಿನೇ ನೀವು ಇದನ್ನು ಕಲಿಬಹುದು ಅನ್ನೋ ಉದ್ದೇಶದಿಂದ. ಮತ್ತೆ ಮಿನಿಮಮ್ ಎಷ್ಟು ಮಿನಿಮಮ್ ಆಗ್ತದೋ ನಾವು ಇದ್ರಾಗೇನು 0-1 ರೂಪಾಯಿನೂ ಯಾರಿಗೂ ಲಾಭ ಲಾಭ ಅಲ್ಲ ಇದು. It is for the purpose of our Bijapur people, ಉತ್ತರ ಕರ್ನಾಟಕ ಜನರಿಗೆ ಅನುಕೂಲ ಆಗುವಂತ ಒಂದು ಉದ್ದೇಶದಿಂದ ಇದನ್ನ ಪ್ರಾರಂಭ ಮಾಡಿಸ್ತಾ ಇದ್ದೀವಿ.
ಫ್ಯಾಕಲ್ಟಿ ಎಲ್ಲಿಂದ ಬರ್ತೀರಿ?
ಸರ್, ಫ್ಯಾಕಲ್ಟಿ ಎಲ್ಲದೂ ಕೂಡ ಬೆಂಗಳೂರು, ಹೈದರಾಬಾದ್, ಡೆಲ್ಲಿಯಿಂದಾನೇ ಬರ್ತಾರೆ ಸರ್.
ಇದು ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂದಾನು ಸೆಲೆಕ್ಟ್ ಮಾಡಿ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ.
Yes sir.
ಆ ಮಕ್ಕಳು ಬಿಜಾಪುರಲ್ಲಿನೂ ತಗೋಬಹುದು ಅಥವಾ ಬೆಂಗಳೂರಿಗೆ ಹೋಗ್ಬೇಕು.
ಇಲ್ಲ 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 ಸರ್, ಆ ಮಕ್ಕಳಿಗೆ ಈ ಸರ್ಕಾರ ಯಾವ ಕೋಚಿಂಗಿಗೆ ಡಿಕ್ಲೇರ್ ಮಾಡಿರುತ್ತೋ, ಅಂದರೆ ನಮ್ಮ ಹೆಡ್ ಆಫೀಸ್ಗೆ ಅಷ್ಟೇ ಅವ್ರು ಕೊಟ್ಟಿರ್ತಾರೆ ಸರ್. ಆ ಮಕ್ಕಳು ಬಿಜಾಪುರ್ಗೆ ಬರೋ ಹಾಗಿರೋದಿಲ್ಲ ಸರ್. ಬಿಜಾಪುರಿಂದ ಮಕ್ಕಳು ಅಲ್ಲಿಗೆ ಬೆಂಗಳೂರಿಗೆ ಬರ್ಬೋದು.
ಆಲ್ರೆಡಿ ಮೈನಾರಿಟಿದು ಚಾಲೂ ಆಗೈತ್ರಿ ಕೋಚಿಂಗ್ KAS already.
ಹಾಂ ಸರ್. ಹಾಂ, ಇಲ್ಲ ಸರ್, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ಇಲ್ಲ, ಒಂದು ಬ್ಯಾಚ್ ಆಗೈತೆ ಲಾಸ್ಟ್ ಇಯರ್.
ಇವಾಗಿನ್ನೇನು ಈಗ ಟೆಂಡರ್ ಕರೆದಿದ್ದಾರೆ ಸರ್, ಅದಿನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ನಾವು already social welfare, minority, OBC ಇಲಾಖೆಯಲ್ಲಿ ಆಲ್ರೆಡಿ ನಮ್ದು ಎಂಪ್ಯಾನಲ್ಮೆಂಟ್ ಇದೆ ಸರ್.
ಹಜ್ ಭವನದಲ್ಲಿ ಏನೋ ಅವ್ರಿಗೆ ಅಕಾಮಿಡೇಷನ್
ಹೌದೌದು ಸರ್, ಹಜ್ ಭವನದಲ್ಲಿ ಮಾಡ್ತಾ ಇದ್ದಾರೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಅದು, ಇನ್ನೂ ಟೆಂಡರ್ ಕಾಲ್ ಮಾಡಿದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್.
ಸರಿ, ಈಗ ಸ್ಟಾರ್ಟರೇ ಮಾಡೋಣ್ರಿ. ಮಾಡಿದ ಮುಂದೆ ಹೆಂಗೆ ಹೆಂಗೆ ಆಕದ? ಈಗ ಹೊರಗೆ ಒಳ ಮೊದಲು ಕಾಲ್ ಒಳಗೆ ಹಾಕಿದ್ಮೇಲೆ ಮುಂದೆ ಏನೇನು ಅಡೆತಡೆಗಳು ಬರ್ತಾವ ಕೆಲವೊಂದು, ಅವನ್ನೆಲ್ಲ ನೋಡ್ಕೊಂಡು ಸಣ್ಣಗೆ ಸುಧಾರಣೆ. ಒಮ್ಮಿಂದ ಒಂದೇ ದಿನ ಅಂತರೂ ಫಸ್ಟ್ ಇದನ್ನ ಇಲ್ಲಿ ಸ್ಟಾರ್ಟ್ ಮಾಡಕ
ಸರ, ಇದು ಬಡವರಿಗೆ ಆಗಬಾರ್ದು, ಬಡವರಿಗೆ ಆಗ್ಬೇಕು ಇದು. ರಿಚ್ ಕ್ಲಾಸ್ ಯಾವಾಗಲೂ ಎಲ್ಲಿ ಬೇಕಾದಲ್ಲಿ ಹೋಗಿ ಅವ್ರು ಅಡ್ಮಿಷನ್ ತಗೋತಾರೆ. ಬಡವರಿಗೆ ಏನು ಸ್ಪೆಷಾಲಿಟಿ ಏನದ ಅಂತ ಇದ್ರಾಗ?
ಅಲ್ಲ, ಇದು ನಮ್ಮ ಉದ್ದೇಶ ಏನದ, ಎಲ್ಲ ಬಡವರಿಗೆ ಮಾಡೋಣಂತೆ. ಇದು ನಾವು ಲಾಸ್ಟ್ ಟೈಮ್ ಹೇಳಿದ್ದಲ್ಲ ನಿಮ್ಗ.
ಇಂಥ ಕೋರ್ಸಸ್ ಎಲ್ಲ ಆಮೇಲೆ ರಿಚ್ ಕ್ಲಾಸ್ ಅವರು ಅಫೋರ್ಡ್ ಮಾಡ್ತಾರೆ, ಅವ್ರಿಗೆ ಸಾಧ್ಯ. ಬಾಕಿದವ್ರಿಗೆ ಭಾಳ ಮುಷ್ಕಿಲ್ ಅದ ಈಗ.
ಈಗ BLD ಅಂದ್ರೆ ಹೆಂಗ ನಿಮ್ಗೆ ಗುರ್ತದ, ನಾವು ಎಲ್ಲಾ ಇದ್ರಾಗನು ಬಡವರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಒಂದು ಕೆಲಸ ಮಾಡ್ತೀವಿ. ಯಾಕಂದ್ರೆ ನೀವು ಕೋವಿಡ್ನಾಗ ಹಿಡ್ಕೊಂಡು ಆಸ್ಪತ್ರೆ ಇದು ಹಿಡ್ಕೊಂಡು ನೋಡಿದ್ರಿ. ಸೊ BLD ಆಸ್ಪತ್ರೆ ಏನ್ ಮಾಡ್ತಪ್ಪ, ಎಲ್ಲ ಸರ್ಕಾರ ನಿಗದಿಪಡಿಸಿದಂತ, ಯಾರು ಸರ್ಕಾರ ನಿಗದಿಪಡಿಸಿದಂತ, ಒಂದ್ ನಿಮಿಷ ಶಾಂತಿ ಪ್ಲೀಸ್. ಸರ್ಕಾರ ನಿಗದಿಪಡಿಸಿದಂತ 70% ದರ ಕಡಿಮೆ ಮಾಡಿ ನಾವು ಚಾರ್ಜ್ ಮಾಡಿ ಕೋವಿಡ್ನಾಗೆಲ್ಲ, ಮತ್ತೆ ನಿಮಗೂ ಗೊತ್ತೈತಿ. ಪ್ಲಸ್ ಅನೇಕ ಸೇವೆಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ನಾವು ಈ BLD ಅಂದ್ರೆ it is a non profit organisation. So I doing it for the people of North Karnataka.
ಇದು ಬಿಟ್ಟು ಒಂದು ಪರ್ಟಿಕ್ಯುಲರ್ 70 ದಿನ ಆಯ್ತು ಸರ್, ಮೆಡಿಕಲ್ ಕಾಲೇಜ್, ಸರ್ಕಾರ ಮೆಡಿಕಲ್ ಕಾಲೇಜ್ ಬರ್ಬೇಕಂತೇಳಿ ಹೋರಾಟ ಮಾಡ್ಕೊಂಡು 70 ದಿನ ಆಯಿತು. ತಮ್ಮದು ತಾವು ಸರ್ಕಾರ ಮಟ್ಟದಲ್ಲಿ ಏನಾರ ಅವ್ರಿಗೆ ಮೆಡಿಕಲ್ ಕಾಲೇಜ್ ಬಗ್ಗೆ ಏನಾರು anyway, what is your
ಈಗ this is a private ಇದು, so let us not mix. ಅದನ್ನ ನೀವು ಆಮೇಲೆ ಕೇಳ್ರಿ, ನಾ ಹೇಳ್ತೇನೆ. ಈ ಸದ್ಯಕ್ಕೆ ಏನಾಗೈತಿ, ಇವ್ರದ್ದು ಅವ್ರದ್ದು ಮುಗಿಲಿ, ಅವ್ರು ಬಂದಿದ್ದು ಅದೇನು MOU signing ಐತಿ, ಇವ್ರದ್ದು ಡೈವರ್ಟ್ ಆಗೋದು ಬೇಡ.
ಸರ್.
ಸೊ ಅದ್ರ ಬಗ್ಗೆ ಈಗ ನನ್ನ ಸಹೋದರ ಅಂತ MB Patil ಮೊನ್ನೆ ತಮಗೆಲ್ಲ ಗುರ್ತೈತಿ, ಅವ್ರು ಕರ್ಕೊಂಡು ಹೋಗಿ CM ಅವ್ರಿಗೆ ಭೇಟಿ ಮಾಡ್ಸಾರ, ಇಲ್ಲಿ ಕೂಡ ಇದು ಮಾಡಿದ್ರು. ಸೊ ಅದು ಇದು ಸರ್ಕಾರ ಮಟ್ಟದಲ್ಲಿ ನಡೆದಂಥದ್ದು, ನಾವೊಬ್ಬ ಹೇಳೋದಾಗ್ಲಿ ಕೇಳೋದಾಗ್ಲಿ ಅದರಿಂದ ಏನಿಲ್ಲ. ಇದು CM ಮತ್ತು ಕ್ಯಾಬಿನೆಟ್ ಡಿಸಿಷನ್ ಮಾಡೋದು. ಜಿಲ್ಲಾ ಉಸ್ತುವಾರಿ ಸಚಿವರು MB Patil ಅವರೇ ಇವ್ರಿಗೆಲ್ಲ ಟೈಮ್ ಕೊಟ್ಟು ಒಟ್ಟರು ಕರ್ಕೊಂಡೋಗಿ CM ಅವ್ರಿಗೆ ಭೇಟಿ ಮಾಡಿಸಿ ಅವ್ರವ್ರು ಕೂಡ ಚರ್ಚೆ ಮಾಡಿದಂಥದ್ದು.
ಸುನೀಲ್ ಗೌಡ್ರು ಬರ್ಲಿಲ್ಲ, ಅಲ್ಲಿಗೆ ಬೆಂಬಲ ಸೂಚಿಸಲಿಲ್ಲ, ಕರೆ ನೀಡಿದವರಿಗೆ.
ಈಗ ನೋಡ್ರಿ, ಈಗ MB Patil ಹೋಗ್ಯಾರ ಅಂದ್ರೆ ಮುಗೀತು. ಈಗ ನಾವು ಅವ್ರು ಏನ್ ಬ್ಯಾರೆ ಅಂತಲ್ಲ, ಈಗ ಅವ್ರು ಹೋದಲ್ಲಿ ನಾವು ಈಗ ಇಬ್ರು ನಾವು ಹಂಚ್ಕೊಂಡಿರ್ತೀವಿ.
ತಮ್ಮ
ಒಂದು ನೀವು ಮನೆ ಇವತ್ತು 10 ಮದುವೆ ಇರ್ತಾವ, 4 ಮದುವೆಗೆ ನೀವು ಹೋಗ್ರಿ, 4 ಮದುವೆಗೆ ನಾವು ಹೋಗ್ತೀವಿ. ಹಿಂಗ
ಅಲ್ಲ, ತಮ್ಮ ನಿರೀಕ್ಷೆನೂ ಇದೆ ಅವರಿಗೆ, ನಾವು ಕೂಡ ಕೇಳ್ತೀವಿ ಕೆ ಸುನೀಲ್ ಗೌಡ್ರು.
ಹಂಗೇನಿಲ್ಲ, ಅವ್ರ ಜೊತೆಗೆ ಯಾವತ್ತಿಗೂ ನಾವು ಅದೇವಿ. ಕೆಲವೊಬ್ರು ನನಗೆ ಫೋನ್ ಮಾಡಿ ಮುಖ ಫೋನ್
ಇಲ್ಲ, CM.
ಸ್ವಾಗತವನ್ನು ಕೋರುತ್ತಾ, ಇವತ್ತು ವಿಜಯಪುರ ಪ್ರತಿಷ್ಠಿತ BLD ಸಂಸ್ಥೆ ಮತ್ತು ಬೆಂಗಳೂರಿನ ಬೆಂಗಳೂರಿನ ಸಾಧನಾ ಕೋಚಿಂಗ್ ಸೆಂಟರ್ ಮಧ್ಯೆ ಒಡಂಬಡಿಕೆ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಜೊತೆಗೆ ಇದ್ದಂಥ ಸಾಧನಾ ಕೋಚಿಂಗ್ ಸೆಂಟರ್ನ ಡೈರೆಕ್ಟರ್ ಆದಂಥ ಶ್ರೀಮತಿ ಡಾಕ್ಟರ್ ಜ್ಯೋತಿ ಅವರೇ, ನಮ್ಮ ಯೂನಿವರ್ಸಿಟಿಯ ಅಡ್ಮಿನಿಸ್ಟ್ರೇಟರ್ ಆದಂಥ ರಾಘವೇಂದ್ರ ಕುಲಕರ್ಣಿ ಅವರೇ, ಇನ್ನೊಬ್ಬರು ಅಡ್ಮಿನಿಸ್ಟ್ರೇಟರ್ ಆದಂಥ ಮಹಾದೇವ್ ಅವರೇ ಮತ್ತು ಎಲ್ಲ ನನ್ನ ಮಾಧ್ಯಮ ಮಿತ್ರರು, ಇದೆಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ತಮಗೆಲ್ಲ ಈಗ ನಮ್ಮ ಕುಲಕರ್ಣಿ ಸರ್ ಹೇಳಿದರು, BLD ಸಂಸ್ಥೆ ಅಂದ್ರೆ ಇದು ಸುಮಾರು 100 ವರ್ಷ ಅದಕ್ಕೊಂದು ಇತಿಹಾಸ ಇದೆ. 1910ರಲ್ಲಿ ವಚನ ಪಿತಾಮಹ ಡಾಕ್ಟರ್ ಫ. ಗು. ಹಳಕಟ್ಟಿಯವರು, ಬಂಥನಾಳ್ ಶ್ರೀ ಸಂಗನಬಸವ ಮಹಾಸ್ವಾಮೀಜಿಗಳು ಹಾಗೂ ಬಂಗಾರಮ್ಮ ಸಜ್ಜನ್ ಅವರು, ಶ್ರೀ ನಮ್ಮ ತಂದೆಯವರಾದಂಥ ದಿವಂಗತ BM ಪಾಟೀಲರು ಅವರ ಶ್ರಮದಿಂದ ಇವತ್ತು ನಮ್ಮ BLD ಸಂಸ್ಥೆ ಇಷ್ಟು ಹ್ಯಾಮರವಾಗಿ ಬೆಳೆದಿದೆ. ಅದರ ಜೊತೆಗೆ ಈಗಿನ ಅಧ್ಯಕ್ಷರು ಹಾಗೂ ಸಚಿವರಾದಂಥ ಡಾಕ್ಟರ್ MB Patil ಅವರ ನೇತೃತ್ವದಲ್ಲಿ ಬಹುತೇಕ ತಮಗೆಲ್ಲ ಗೊತ್ತೈತೆ, ಇಡೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇವತ್ತು ಬೇರೆ ಬೇರೆ ದೇಶದಲ್ಲೂ ಕೂಡ BLD ಸಂಸ್ಥೆ ಅದರದ್ದೇ ಆದ ಒಂದು ಹೆಸರು ಮಾಡಿದೆ. ಅದರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಂಗೆ ನಾನು ಫೆಬ್ರವರಿಯಲ್ಲಿ ಜನರಲ್ ಸೆಕ್ರೆಟರಿ, BLD ಸಂಸ್ಥೆ ಜನರಲ್ ಸೆಕ್ರೆಟರಿ ಆದ ನಂತರ ಕೆಲವೊಂದು ನಾವು ಒಂದು ಡೆವಲಪ್ಮೆಂಟ್ ಕಾರ್ಯಕ್ರಮ ಮತ್ತು ನಮ್ಮ ಈ ಭಾಗದ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಮಕ್ಕಳಿಗೆ, ಎಲ್ಲ ಜನರಿಗೆ ಒಂದು ಅನುಕೂಲ ಆಗುವಂಥ ಕೆಲವೊಂದು ಶೈಕ್ಷಣಿಕ ಇದು ಎಜುಕೇಷನು ಮತ್ತು ಇವನ್ ಕೆಲವೊಂದು ಕಡೆ ಹಾಸ್ಪಿಟಲ್ಸ್ ಎಲ್ಲ. ಮುಂಚೆ ಹೆಂಗಿತ್ತಂದ್ರೆ ಬಿಜಾಪುರ ಜಿಲ್ಲೆ ಬರದ ಜಿಲ್ಲೆ ಅದು ನಿಮಗೆಲ್ಲ ಗೊತ್ತೈತಿ. ಇಲ್ಲಿ ಎಲ್ಲ ರೀತಿಯಿಂದ ಕೊರತೆ ಇತ್ತು, ನೀರಷ್ಟೇ ಅಲ್ಲ, ಇವತ್ತಿಲ್ಲಿ ಸರಿಯಾದ ಮನೆ ಬಿಟ್ಟು ಎಲ್ಲಿ ಹೊರಗೆ ಹೋಗೋ ಇದ್ರಾಗ ಇದ್ದಿದ್ದಿಲ್ಲ. So I was on bed complete, ಯಾಕಂದ್ರೆ ಕಾಲು ಊರು ಬೇಡ ಅಂತೇಳಿ ಪ್ಲಾಸ್ಟರ್ ಹಾಕಿದ್ರು. ಸೊ ಪಾಸ್ಟ್ 2-3 ಡೇಸಿಂದ ಸ್ವಲ್ಪ ಅದು ಪ್ಲಾಸ್ಟರ್ ತೆಗೊಂಡು ನಾ ನಡ್ಯಾಕತ್ತೀನಿ. ಸೊ ಹಿಂಗಾಗಿ ಎಲ್ಲಿ ಹೊರಗೆ ಬರೋ ಪ್ರಶ್ನೆನೇ ಬಂದಿಲ್ಲ.
ಈಗ ಇದರಲ್ಲಿ ಕೋಚಿಂಗ್ ಎಷ್ಟು ಮಕ್ಕಳಿಗೆ ಅವಕಾಶ ಇದೆ?
ಹಾಂ, ಇವು ಇದ್ರ ರಿಲೇಟೆಡ್ ಮಾತಾಡೋಣ ಈಗ, ಯಾಕಂದ್ರೆ ಮತ್ತೆ ಅದು ಡೈವರ್ಟ್ ಆಗಿಬಿಡ್ತೈತೆ. ಅವ್ರು ಇಲ್ಲಿ ತನಕ ಬಂದಾರ ಇದನ್ನ ಮಾತಾಡಿ. ಸೊ
ಸರ್, ಮಕ್ಕಳು ಯಾವ ರೀತಿ ಬರ್ತಾರೆ ಅನ್ನೋದ್ರ ಮೇಲೆ ಬ್ಯಾಚಸ್ಗಳು ಮಾಡ್ತಾ ಹೋಗ್ತೇವೆ ಸರ್ ನಾವು. ಒಂದು ಇನ್ನೊಂದು ಸರ್ ಅವ್ರು ಕೇಳಿದ ಹಾಗೆ ಏನು ಹಂಗಂತಂದ್ರೆ ಬಡ ಮಕ್ಕಳಿಗೆ ಅವಕಾಶ ಮಾಡ್ಕೊಡ್ಬೇಕು ಹಂಗಂತ ಹೇಳಿ ಸರ್. ಸಾಧನಾ ಸಂಸ್ಥೆ ಆಯ್ತು, BLD ಸಂಸ್ಥೆ ಆಯ್ತು ಸರ್, ಅಂತಹ ಯಾವುದೇ ಒಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿತ್ತು ಹಂಗಂತಂದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಕಡೆಯಿಂದ ಅವರಿಗೆ ಎಷ್ಟು ಸಾಧ್ಯನೋ ಅಷ್ಟು ಬೆಸ್ಟ್ ಎಜುಕೇಶನ್ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ sir.
ಹಂಗೇನ್ರ ಆಮೇಲೆ
Sadhana IAS academy director.
ವೇದಿಕೆಯ ಮೇಲೆ ಕೂತಿರುವಂತಹ ಎಲ್ಲ ಗಣ್ಯರಿಗೂ, ವಿಶೇಷವಾಗಿ BLD ಸಂಸ್ಥೆಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಕೊಟ್ಟ ಅವಕಾಶ, ಇಟ್ಟ ನಂಬಿಕೆ ಖಂಡಿತ ನಾನು ಉಳಿಸ್ಕೊಳ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಸಾಧನಾ ಸಂಸ್ಥೆ 14 ವರ್ಷದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅನುಭವ ಇರುವಂತಹ ಸಂಸ್ಥೆ. ಈಗ ಆಲ್ರೆಡಿ ಮಂಗಳೂರು, ಬೆಂಗಳೂರು ಮತ್ತು ಕರ್ನಾಟಕದ ನಾನಾ ಭಾಗಗಳಲ್ಲಿ ಸಾಧನಾ ಸಂಸ್ಥೆ ಇದೆ. ಅದಕ್ಕೂ ಏನು ಅಂತಂದರೆ ಸೋಷಲ್ ವೆಲ್ಫೇರ್, ಮೈನಾರಿಟಿ, OBC, ಸರ್ಕಾರದ ಇತರೆ ಒಂದು ಕಾರ್ಯಕ್ರಮಗಳ ಜೊತೆಗೆ ಸಾಧನಾ ಸಂಸ್ಥೆ ಒಡಂಬಡಿಕೆಯನ್ನು ಮಾಡಿಕೊಂಡಿದೆ. ದೇಶದಲ್ಲಿಯೇ ಮೊಟ್ಟ ಮೊದಲಿನ ಬಾರಿಗೆ ಕೊಳಗೇರಿಯಲ್ಲಿ ವಾಸಿಸುವಂತಹ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ನೀಡಿದಂತಹ ಸಂಸ್ಥೆ ಸಾಧನಾ ಸಂಸ್ಥೆ. ಇವತ್ತು ಇಲ್ಲಿ ಈ ಭಾಗದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳಿಗೆ ಸಮಾಜದ ಉನ್ನತ ಸ್ತರಕ್ಕೆ ತರುವಂತಹ ಉದ್ದೇಶದಿಂದ BLD ಸಂಸ್ಥೆಯ ಜೊತೆಗೆ ನಾವು ಒಡಂಬಡಿಕೆಯನ್ನು ಮಾಡಿಕೊಂಡು ಇಲ್ಲಿ ಸಾಧನಾ ಕೋಚಿಂಗ್ ಸೆಂಟರ್ನ ಒಂದು ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಯಾವ ರೀತಿಯಾದಂತಹ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತೇವೆ ಅಂತಂದ್ರೆ ಇಂಟಿಗ್ರೇಟೆಡ್ ಕೋಚಿಂಗ್ ಅಂತ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ಡಿಗ್ರಿಯ ಜೊತೆಗೆ UPSC coaching ಕೂಡ ಕೊಡ್ತಾ ಹೋಗುವಂಥದ್ದು. ಕಾರಣ ಏನು ಅಂತಂದ್ರೆ ಡಿಗ್ರಿ ಮುಗಿಸಿ ಮಕ್ಕಳು ಮತ್ತೆ ಬೆಂಗಳೂರು, ಹೈದರಾಬಾದು, ಡೆಲ್ಲಿ ಅಲ್ಲಿಗೆ ಬಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಮತ್ತೆ ಸಕ್ಸಸ್ ಆಗದೆ ಮತ್ತೆ ವಾಪಸ್ಸು ತನ್ನೂರಿಗೆ ಬಂದು ನಾನು ಫೇಲ್ ಆದೆ, ಅದಾಗ್ಲಿಲ್ಲ, ಇದಾಗ್ಲಿಲ್ಲ ಹಂಗಂತ ಹೇಳೋ ಅವಕಾಶ ದೊರಿಬಾರ್ದು ಹಂಗಂತ ಹೇಳಿ ಈ 3 ವರ್ಷದಲ್ಲಿ ಅವರಿಗೆ ಎಲ್ಲಾ ರೀತಿಯಾದಂತಹ ದೇಶದ ಟಾಪ್ ಎಕ್ಸಾಮ್ ಆಗಿರುವಂತಹ UPSC exam ಇಂದ ಹಿಡಿದು ಲಾಸ್ಟ್ ಎಕ್ಸಾಮ್ಸ್ ಆಗಿರುವಂತಹ ಕಾನ್ಸ್ಟೇಬಲ್ ಎಕ್ಸಾಮ್ಸ್ವರೆಗೂ ಕೂಡ ನಾವು ಇಲ್ಲಿ ಕೋಚಿಂಗ್ ಕೊಡ್ತೇವೆ ಮಕ್ಕಳಿಗೆ. ಅದರ ಮುಖ್ಯವಾಗಿರುವಂತಹ ಉದ್ದೇಶ ಎಲ್ಲ ಕಡೆನೂ ಕೂಡ ಈಗ ಸ್ಪರ್ಧೆ ಆಗಿರುವಂತಹದ್ದು. ಯಾವುದೇ ಒಂದು ಸಣ್ಣ ನೌಕರಿ ತಗೋಬೇಕು ಹಂಗಂತ ಅಂದ್ರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಪಾಸ್ ಮಾಡೇ ತಗೋಬೇಕಾಗಿರುವಂಥದ್ದು. ಮತ್ತೆ ಈ ಭಾಗದಲ್ಲಿರುವಂತಹ ಮಕ್ಕಳಿಗೆ ಬಹಳ ವಿಶೇಷವಾಗಿ ಕಾಂಪಿಟೇಟಿವ್ ಓದುವಂತಹ ಒಂದು UPSC ಆಯಿತು, KAS ಆಯಿತು, ಬ್ಯಾಂಕಿಂಗ್ ಆಯಿತು, RRB ಆಯಿತು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮಕ್ಕಳು ಓದಲಿಕ್ಕೆ ಈ ಭಾಗದಲ್ಲಿರುವಂತಹ ಸ್ಟೂಡೆಂಟ್ಸ್ಗಳು ಬಹಳ ಉತ್ಸುಕರಾಗಿದ್ದಾರೆ. ನಮೀಗ ನೀವು ಬೆಂಗಳೂರು ನೋಡ್ಬೋದು, ಡೆಲ್ಲಿ ನೋಡ್ಬೋದು, ಯಾವುದೇ ಒಂದು ಇದರಲ್ಲಿ ನೋಡಿದ್ರು ಕೂಡ ನಮ್ಮ ನಾರ್ತ್ ಕರ್ನಾಟಕ ಮಕ್ಕಳು ಅಲ್ಲಿ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಬೆಂಗಳೂರಲ್ಲಿ ಎಷ್ಟೋ ಜನಗಳ ಜೀವನ ನಾರ್ತ್ ಕರ್ನಾಟಕ ಹುಡುಗರಿಂದನೇ ನಡೀತಾ ಇರುವಂಥದ್ದು. ಈ ಖಾನಾವಳಿ ಆಯಿತು, ಮತ್ತೊಂದಾಯಿತು, ಇದರಿಂದ ಅವ್ರಿಗೇನು ಅಂತಂದ್ರೆ ಆರ್ಥಿಕವಾಗಿ ಬರ್ಡನ್ ಆಗಬಾರ್ದು. ಮತ್ತೆ ಇನ್ನೊಂದೇನು ಅಂತಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದ್ರೆ ಏನು ಅಂತ ಹೇಳಿ ನಾವು ಬೇಸಿಕ್ಕಿಂದನೇ ಕೂಡ ಕಲಿಸ್ಬಿಟ್ರೆ ಮಕ್ಕಳಿಗೆ ಏನು ಅಂತಂದ್ರೆ ಡಿಗ್ರಿ ಅಷ್ಟೊತ್ತಿಗೆ ಅವರು ನಾನೂ ಕೂಡ, ಯಾಕೆಂತಂದ್ರೆ ಯಾವುದೇ ಒಂದು ಎಕ್ಸಾಮ್ ಬರಲಿಕ್ಕೆ ಫೈನಲ್ ಇಯರ್ ಇರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ನಾನು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೂತ್ಕೋಬಲ್ಲೆ, IAS ಅಂದ್ರೆ ಏನು, KAS ಅಂದ್ರೆ ಏನು, ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಹೇಗೆ, ಹೊರಗಡೆ ಸ್ಪರ್ಧೆ ಹೇಗೆ ನಡೀತಾ ಇದೆ ಅನ್ನೋದನ್ನ ನಾವು ಬೇಸಿಕ್ಕಿಂದನೇ ಮಕ್ಕಳಿಗೆ ಕಲಿಸ್ಕೊಟ್ಬಿಟ್ರೆ ಅವ್ರಿಗೆ ಅಷ್ಟು ಏನು ಅಂತಂದ್ರೆ ಕಷ್ಟ ಆಗೋದಿಲ್ಲ.
ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಎದುರಿಸುವಂತಹ ಉದ್ದೇಶದಿಂದ ನಾವು ಇಲ್ಲಿ ಮೂರು ರೀತಿಯಾಗಿರುವಂತಹ ಕೋರ್ಸನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಫಸ್ಟು ಒಂದೇನು ಅಂತಂದ್ರೆ ಇಂಟಗ್ರಿಟಿ ಕೋರ್ಸು, ಕಾಂಪಿಟೇಟಿವ್ ಡಿಗ್ರಿ ಜೊತೆಗೆ ಏನು ಅಂತಂದ್ರೆ ವಿದ್ಯಾರ್ಥಿಗಳಿಗೆ 3 ವರ್ಷದಲ್ಲಿ ಪ್ರಿಲಿಮ್ಸ್ ಕಮ್ ಮೇನ್ಸ್ನ ಕೋಚಿಂಗ್ ಕೊಡುವಂಥದ್ದು. ಮತ್ತೆ UPSC regular ಬ್ಯಾಚ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದು 9 to 10 months ಇರುತ್ತೆ. ಇನ್ನೊಂದು PUC foundation course start ಮಾಡ್ತಾ ಇದ್ದೇವೆ, ಅದು 5 ಮಂತ್ಸ್ ಇರುತ್ತೆ. ಈ ಕೋರ್ಸು ಅಕಾರ್ಡಿಂಗ್ ಟು ಅವರ ಕಲಿಕೆಯ ಮೇಲೆ ಅವ್ರು ಯಾವ ಕೋರ್ಸ್ ಬೇಕಾದ್ರೂ ಕೂಡ ಚಾಯ್ಸ್ ಮಾಡ್ಕೋಬಹುದು. ಆ ರೀತಿಯಾಗಿರುವಂತಹ ಒಂದು ಅವಕಾಶವನ್ನ ಇಲ್ಲಿ ಕಲ್ಪಿಸ್ಕೊಟ್ಟಿದ್ದೇವೆ. ಸರ್ ಅವರು ಮಾತಾಡ್ತಾ ಹೇಳಿದ್ರು, ಬರೀ ನಮ್ಮ BLD ಮಕ್ಕಳಿಗೆ ಅಲ್ಲ, ನಮ್ಮ ಎಂಟೈರ್ ಬಿಜಾಪುರದಲ್ಲಿರುವಂತಹ ಯಾವುದೇ ಮಕ್ಕಳು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರೀಲಿಕ್ಕೆ ನಾನು ರೆಡಿ ಇದ್ದೀನಿ ಹಂಗಂತಂದ್ರೆ ಅಂತಹ ಮಕ್ಕಳಿಗೂ ಕೂಡ ನೀವು ಕೋಚಿಂಗ್ನ ಕೊಡ್ಬೇಕು ಹಂಗಂತ ಹೇಳಿದ್ರು ಸರ್. ಸೊ ನಾವು ಹೊರಗಡೆ ಇರುವಂತಹ ಮಕ್ಕಳಿಗೂ ಕೂಡ ರೆಗ್ಯುಲರ್ ಬ್ಯಾಚಿಗೆ ನಾವು ಕೋಚಿಂಗ್ ಅನ್ನ ಕೊಡ್ತೇವೆ. ಇದ್ರ ಜೊತೆಗೆ
ಸೋಫಾರ್ ಎಷ್ಟು
ಇದುವರೆಗೂ ಕೂಡ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬೇರೆ ಬೇರೆ ಇಲಾಖೆಯಲ್ಲಿದ್ದಾರೆ.
UP IAS, IPS.
16 ಜನ UPSC clear ಮಾಡಿದ್ದಾರೆ, 32 ಜನ KAS ಇದ್ದಾರೆ, 56 ಜನ PSI ಇದ್ದಾರೆ, 260 ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಕ್ಲಿಯರ್ ಮಾಡಿದ್ದಾರೆ ಸರ್.
ಈ ರೆಮಿಡಿಯಲ್ ಕೋಚಿಂಗ್ ಅವಶ್ಯಕತೆ ಅದ ಈಗ, ಇದಕ್ಕಿಂತ ಹೆಚ್ಚು ರೆಮಿಡಿಯಲ್ ಕೋಚಿಂಗ್ ಬೇಕು.
ಸರ್.
ಅದ್ರ ಬಗ್ಗೆ Remedial.
ಯಾವ ಕೋಚಿಂಗ್? Sorry sir. ಹಾ ಸರ್.
ಅದ್ರ ಬಗ್ಗೆ ಏನು ವಿಚಾರ ಮಾಡಿ ನೀವು?
ಅಲ್ಲ.
Remedial coaching.